SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಗ್ರಾಮಗಳಲ್ಲಿ ಸ್ವಚ್ಛತೆ ಕುರಿತು ಅರಿವು ಮೂಡಿಸಬೇಕು: ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಕೆಂಪೇಗೌಡ. ಯಲಹಂಕ ತಾಲೂಕಿನ ಜಾಲ ಹೋಬಳಿಯ ಬಾಗಲೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ ಕೆಂಪೇಗೌಡರವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಗಲೂರು ಗ್ರಾಮ ಪಂಚಾಯಿತಿ ಹಾಗೂ ಅಧ್ಯಕ್ಷರಾದ ಎ ಕೆಂಪೇಗೌಡರವರ ನೇತೃತ್ವದಲ್ಲಿ ಬಾಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಈ ಸಭೆಯಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎ ಕೆಂಪೇಗೌಡರವರು, ಗ್ರಾಮದ ಜನರಿಗೆ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ಬೀದಿ ದೀಪ, ಚರಂಡಿಗಳ ಸ್ವಚ್ಛತೆ ಮಾಡುವುದು ಬಹಳ ಮುಖ್ಯ ಹಾಗೂ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಅಗತ್ಯ. ಗ್ರಾಮ ಪಂಚಾಯಿತಿಯಲ್ಲಿ ಸಿಗುವ ಮೂಲಭೂತ ಸೌಲಭ್ಯಗಳೊಂದಿಗೆ ನರೇಗಾ ಯೋಜನೆಗಳನ್ನು ಸೂಕ್ತವಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಗ್ರಾಮಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕೆಂದು ತಿಳಿಸಿದರು. ಈ ಗ್ರಾಮ ಸಭೆಯಲ್ಲಿ ಬಾಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳ ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಜಲಗಾರರು ಹಾಗೂ ಗ್ರಾಮದ ಕೆಲವು ಮುಖಂಡರು ಮತ್ತು ಸಾರ್ವಜನಿಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ B C Nagaraju, Girija N, Umesh B S, Sudhindra, Veena M, Shivanna B C, Lokesh, Dhananjay B, B S Prabhuswamy, Hemalatha Anil Kumar, Ismail Jabiulla Khan, Kuteja Noorulla, Syed Shabbir, Hameeda Fakruddin, Santosh Kumar B, Farzan Ahmed, Munivajramma, Muninarayanappa, Lakshmamma, Gangadhar, Parveen Taj, Babajan, Nagaveni Pillegowda ಹಾಗೂ ಪಿಡಿಒ ಮಮತಾ ಬಿ, ಕಾರ್ಯದರ್ಶಿ ಬಿ ಮುನಿರಾಜು ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಪಂಚಾಯಿತಿಯನ್ನ ಕಸಮುಕ್ತ ಗ್ರಾಮ ಪಂಚಾಯಿತಿಯನ್ನ ಮಾಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಇದಕ್ಕೆ ಎಲ್ರಿಗೂ ನಾನು ನನ್ನ ಇದಕ್ಕೆ ಸಹಕಾರ ನೀಡಿದಂತಹ ದಾನಿಗಳಿಗೆ ನಾನು ಮೊದಲು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೊದಲು ನಮ್ಮ ಪಂಚಾಯಿತಿಲಿ ಒಂದು ಗಾಡಿ ಇತ್ತು, ಇವತ್ತು ಆರರಿಂದ ಏಳು ಗಾಡಿಗಳಿದ್ದಾವೆ. ಹಾಗಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರದಿಂದ ಇವತ್ತು ನಾವು ನಮ್ಮ ಬಾಂಗ್ ಬಾಗಲೂರು ಗ್ರಾಮ ಪಂಚಾಯತಿನ ಕಸಮುಕ್ತ ಗ್ರಾಮ ಪಂಚಾಯತಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೀವಿ. ಅದಕ್ಕೆ ನೀವು ಎಲ್ಲ ಸಹಕರಿಸಬೇಕು. ದಯವಿಟ್ಟು ಎಲ್ಲದರಲ್ಲಿ ಕಸ ಎಸಿಬಾರ್ದು. ನಮ್ಮ ಗಾಡಿ ಪ್ರತಿದಿನ ನಿಮ್ಮ ಮನೆ ಬಾಗಿಲಿಗೆ ಬರ್ತದೆ. ಪ್ರತಿದಿನ ಮನೆ ಬಾಗಿಲು ಬಂದಾಗ ನೀವು ದಯವಿಟ್ಟು ಕಸನ ಗಾಡಿಗೆ ಹಾಕ್ಬೇಕು ಅಂತೇಳಿ ನಿಮ್ಮಲ್ಲೂ ಕೂಡ ನಾವು ಮನವಿ ಮಾಡ್ಕೊಂತೀವಿ.
ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಲಿ ಇತ್ತೀಚಿನ ದಿನಗಳಲ್ಲಿ ಕುಡಿಯುವ ನೀರಿಗೆ ಸ್ವಲ್ಪ ಹಾಹಾಕಾರ ಆಗಿತ್ತು. ಹಾಗಾಗಿ ನಾಲ್ಕು ಬೋರ್ವೆಲ್ಗಳನ್ನ ನಾವು ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡಿ ಈಗ ಈಗಾಗಲೇ ಮೂರು ಬೋರನ್ನು ಹಾಕ್ಸಿ ಆ ಮೂರು ಬೋರಲ್ಲೂ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಬಾಗಲೂರು ಜನತೆಗೆ ನೀರಿನ ಅಭಾವ ಆಗಬಾರ್ದು ಅಂತೇಳಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತ್ ಕ್ರಮ ಕೈಗೊಂಡಿದ್ದೀವಿ. ಅದೇ ರೀತಿ ಶಾಲಾ ಅಭಿವೃದ್ಧಿ ಆಗಿರ್ಬೋದು, ಶಾಲೆಗೆ ಸ್ನ್ಯಾಕ್ಸ್ ಕೊಡೋದಾಗಿರ್ಬೋದು, ಹಾಗೂ ಅಂಗನವಾಡಿಗಳಿಗೆ ಎಲ್ಲಾ ರೀತಿಯ ವಿವಿಧ ಸಲಕರಣೆ ನೀಡೋದಾಗಿರ್ಬೋದು. ನಮ್ಮ ಬಾಗಲೂರು ಶಾಲೆ ಸರ್ಕಾರಿ ಶಾಲೆ, ಯಾವ ಪ್ರೈವೇಟ್ ಶಾಲೆಗಳು ಕಡಿಮೆ ಇರಬಾರ್ದು. ನಮ್ಮ ಊರು ನಮ್ಮ ಹೆಮ್ಮೆ ನಮ್ಮ ಶಾಲೆ ಅಂತೇಳಿ ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ನಾವು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅನುದಾನಗಳು ಸಹ ನೀಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಲಿ ಸಿ ಎಸ್ ಆರ್ ಸಂಸ್ಥೆಯ ಸಹಯೋಗದೊಂದಿಗೆ ಶೆಲ್ ಹಾಗೂ ಮ್ಯಾಜಿಕ್ ಬಸ್ ಸಂಸ್ಥೆಯವರು ನಮ್ಮ ಪಂಚಾಯತಿಗೆ ತುಂಬಾ ಅತ್ಯುತ್ತಮವಾಗಿ ಸಹಕಾರ ನೀಡ್ತಾ ಕಸ ವಿಲೇವಾರಿ ಮಾಡೋದಾಗಿರ್ಬೋದು, ಹಾಗೂ ನಮ್ಮ ಬಾಗಲೂರಿನ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡಿಸುವುದಾಗಿರ್ಬೋದು, ಹಾಗೂ ನಮ್ಮ ಶಾಲೆಗಳಿಗೆ ಲ್ಯಾಪ್ಟಾಪ್ ನೀಡೋದು ಆಗಿರ್ಬೋದು, ಹಾಗೂ ಕಂಪ್ಯೂಟರ್ಸ್ ನೀಡೋದಾಗಿರ್ಲಿ ಎಲ್ಲ ಮಾಡ್ತಿದ್ದಾರೆ. ಆ ಸಂಸ್ಥೆಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸಹ ಆಕ್ಷನ್ ಪ್ಲಾನ್ ಆಗಿರ್ಲಿಲ್ಲ. ಒಂದು ಕೋಟಿ ಅರವತ್ತು ಲಕ್ಷ ಅಮೌಂಟು ಹಾಗೆ ಉಳಿದಿತ್ತು. ಅದನ್ನ ಎಲ್ಲಾ ಕೆಲಸಗಳನ್ನ ರೀವರ್ಕ್ ಮಾಡ್ಕೊಂಡು ಈಗ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಕ್ಷನ್ ಪ್ಲಾನ್ ಸಹ ನಾವು ಅಪ್ರೂವಲ್ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ ಈಗ ಇಪ್ಪತ್ನಾಲ್ಕು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಈಗ ಆಲ್ರೆಡಿ ಖರ್ಚು ಮಾಡಿದೀವಿ. ಇನ್ನೂ ಒಂದು ಕಾಲು ಕೋಟಿ ಕೆಲಸ ಇದೆ, ಕಾಮಗಾರಿ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ.
ಯಾಕೆಂತಂದ್ರೆ ಬಾಗಲೂರು ಈ ಕಡೆ ಗ್ರಾಮನೂ ಅಲ್ಲ, ಈ ಕಡೆ ನಗರೀಕರಣನೂ ಅಲ್ಲ. ಮುಂದಿನ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಆಗುವ ಎಲ್ಲ ಸೂ ಮುನ್ಸೂಚನೆಗಳು ಇರೋದ್ರಿಂದ ಪ್ರಾಬಬಲಿ ಇದೆಲ್ಲ ನಮಗೆ ಒಂದು ಕೊನೆಯ ಒಂದು ಗ್ರಾಮ ಪಂಚಾಯಿತಿ ಆಗಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಸರ್ಕಾರದ ಆದೇಶಕ್ಕಾಗಿ ನಾವೆಲ್ಲರೂ ಅದನ್ನ ಕಾಯ್ತಾ ಇದ್ದೇವೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಬಾಗಲೂರು ಗ್ರಾಮ ಪಂಚಾಯಿತಿ ಮೊದಲನೇ ಗ್ರಾಮವಾಗಿ ಸೇರ್ಪಡೆಯಾಗುವ ಮುನ್ಸೂಚನೆಗಳಿದೆ. ಹಾಗಾಗಿ ದಯಮಾಡಿ ಈ ನಮ್ಮ ಕೊನೆಯ ಗ್ರಾಮ ಪಂಚಾಯಿತಿಯ ಎಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಇದೇ ರೀತಿ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ಅಧಿಕಾರ ಅದೊಂದು ಗ್ರೇಟರ್ ಬೆಂಗಳೂರಿಗೆ ಹೋಗ್ಬೋದು. ಆಗಲಿಂದ ಎಲ್ಲ ಗ್ರಾಮಸ್ಥರು ಕೂಡ ತಾವು ಏನು ಕಂದಾಯಗಳನ್ನ ಬಾಕಿ ಉಳಿಸ್ಕೊಂಡಿದ್ದೀರಾ ಅಥವಾ ನಿಮ್ಮ ಎಲ್ಲ ಇದನ್ನ ಕೂಡ ರೈತರಾಗಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಆದಷ್ಟು ಗ್ರಾಮ ಪಂಚಾಯಿತಿಗೆ ಅದನ್ನ ಕಟ್ಟುವುದರ ಮುಖಾಂತರ ನೀವು ಮುಂದಿನ ದಿನಗಳಲ್ಲಿ ಅನುಭವಿಸುವ ಕಷ್ಟಗಳನ್ನ ಈಗಲೇ ಅದನ್ನ ತಿಳಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಮೊದಲನೇದಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೆಂಪೇಗೌಡರು ನಿಜಕ್ಕೂ ಕೂಡ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಲೋನಿಗೆ ಸುಮಾರು ಎಂಬತ್ತೆಂಟರಿಂದ ತೊಂಬತ್ತು ಲಕ್ಷ ರೂಪಾಯಿಗಳ ಅನುದಾನದಡಿಯಲ್ಲಿ ಶಾಲೆಗೆ ಲಯನ್ಸ್ ಕ್ಲಬ್ ವತಿಯಿಂದ ಇಲ್ಲಿದ್ದಾರೆ ಶಿಕ್ಷಕರು, ಅದು ಬಾಗಲೂರು ಶಾಲೆಗೆ ಹಾಕಿದ್ದು, ಅಲ್ಲಿ ಕಟ್ಟಡವನ್ನ ಕಟ್ಟಡಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅದನ್ನ ಬೇರೆ ಗ್ರಾಮಕ್ಕೆ ಹೋಗೋದು ಬೇಡ ಅಂತೇಳಿ ಕಾಲೋನಿಗೆ ಅದನ್ನ ತುರ್ತಾಗಿ ಕೇವಲ ಮೂರು ತಿಂಗಳಲ್ಲಿ ಅದನ್ನ ಆ ಕಟ್ಟಡವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟು ಇವತ್ತು ಕಾಲೋನಿಯಲ್ಲಿ ಉತ್ತಮವಾದ ಶಾಲೆ ಆಗಿದೆ. ಹಾಗೆ ನಮ್ಮ ಬಾಗಲೂರಿನ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಮಂಜುಳಾ ಮೇಡಮ್ ಇದ್ದಾರೆ. ಅವರ ಒಂದು ಶ್ರಮದ ಫಲವಾಗಿ ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಾವು ಎಲ್ಲ ಅಲ್ಲೇ ಓದಿದ್ದು. ಇವತ್ತು ಆಂಗ್ಲ ಮಾಧ್ಯಮ ಪ್ರಾರಂಭವಾಗಿದೆ. ಯಾರು L K G, U K G ಮತ್ತೆ ಮೊದಲನೆಯ ಎರಡನೇ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ನೋಂದಣಿ ಪ್ರಾರಂಭವಾಗಿದೆ. ಏನು ನೀವು ಕಾನ್ವೆಂಟ್ಗೆ ಯಾರು ಕೆಳವರ್ಗದ ಜನಾಂಗ ಸೇರ್ಸೋಕ್ಕಾಗಲ್ಲ, ನಮ್ಮ ಕನ್ನಡ ಶಾಲೆಗಳಲ್ಲಿ ಪ್ರಾರಂಭವಾಗಿದೆ. ದಯವಿಟ್ಟು ಉಚಿತವಾದ ಶಿಕ್ಷಣವನ್ನು ಸರ್ಕಾರ ನೀಡ್ತಾ ಇದೆ. ನೀವೆಲ್ಲರೂ ಕೂಡ ಶಾಲೆಗೆ ಸೇರಿಸುವುದರ ಮುಖಾಂತರ ಆ ಮಕ್ಕಳದ ಶೈಕ್ಷಣಿಕದ ಉನ್ನತಿಗೆ ತಾವೆಲ್ಲರೂ ಕಾರಣರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೂ ಮುಂದಿನ ದಿನಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಾಧ್ಯದ ಈಗ ಆರೋ ಪ್ಲಾಂಟ್ ಬಗ್ಗೆ ಹೇಳಿದ್ರು.
ಈ ಒಟ್ಟಾರೆ ನಾವು ಗ್ರಾಮ ಸಭೆ ಅಂದರೆ ನಮ್ಮ ವಿಧಾನಸಭೆ ಇದ್ದಂಗೆ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲಿ ಎಲ್ಲ ಮಂಡನೆ ಮಾಡಿದ ಮುಖಾಂತರ ನಮ್ಮ ಅನುದಾನ ಏನಿದೆ ಮೂರು ಪರ್ಸೆಂಟ್ ಆಗಿರ್ಬೋದು, ಅಂಗವಿಕಲರ ಅನುದಾನ, ಶೇಕಡ ಇಪ್ಪತ್ತೈದರ ಅನುದಾನ ಮತ್ತು ಶಿಕ್ಷಣ ವಿಚಾರದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅನೇಕ ಇನ್ನು ಕಾರ್ಯಕ್ರಮಗಳು ಬಹಳಷ್ಟು ಅಂಗನವಾಡಿ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮುಂದಿನ ದಿವಸ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಹಾಕ್ಕೊಂಡಿದ್ದೀವಿ. Next year financial year end ಆಗೋವರೆಗೂ ನಾವು ಇದನ್ನು ಸಾಧನೆ ಮಾಡಿ ನಮ್ಮ ಅಧ್ಯಕ್ಷರು ಎ ಕೆಂಪೇಗೌಡರು ಎಲ್ಲರಿಗೆ ನಮಗೆ ಯುವಕರು ಅವರು, ನಾವೆಲ್ಲ ಯುವಕರು ಸೇರಿ ಗ್ರಾಮ ಪಂಚಾಯತಿ ಸದಸ್ಯರು ಸುಮಾರು ಎಂಬತ್ತು ಭಾಗ ಯುವಕರೇ ಇದ್ದೀರಿ. ನಾವೆಲ್ಲ ಖುಷಿ ಪಡೆಯುವ ಒಂದು ವಿಚಾರ. ಯಾಕಂದರೆ ಈ ಒಬ್ರಲ್ಲೊಬ್ರು ಕಮ್ಯುನಿಕೇಟ್ ಇದೆ, ಅಧ್ಯಕ್ಷರು ಒಳ್ಳೆಯವ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡಿಕೊಂಡು ನಮಗೇನು ಬೇಕು ಏನಿಲ್ಲ, ನಮ್ಮ ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಏನು ಸಮಸ್ಯೆ ಇದೆ ಅವ್ರ ಜೊತೆ ದಿನನಿತ್ಯ ದೂರವಾಣಿಯಲ್ಲಾಗಿರ್ಬೋದು, ತುರ್ತಾಗಿ ನಾವು ಯಾವಾಗ ಅರ್ಧ ರಾತ್ರಿಯಲ್ಲೂ ಫೋನ್ ಮಾಡಿದ್ರೆ ಅಧ್ಯಕ್ಷರು ನಮಗೆ ಸಹಕಾರ ಕೊಡ್ತಾರೆ. ಮತ್ತು ಅದೇ ರೀತಿ ನಾವು ಸದಸ್ಯರುಗಳು ಸಹ ನಮ್ಮಲ್ಲಿ ಭಿನ್ನ ಭಿನ್ನಮತ ಎಲ್ಲೂ ಇಲ್ಲ. ಒಂದು ಕೆಲವು ಏನೋ ಇರುತ್ತೆ, ಅದು ಪ್ರಜಾಪ್ರಭುತ್ವದಲ್ಲಿ ಇದ್ದಿದ್ದೆ ಪರ ವಿರೋಧ, ಅದನ್ನು ಸಹ ನಾವು ಬದಿಗೊಟ್ಟಿ ನಾವು ಈ ಒಂದು ಸಾಧನೆಗಳು ಇವತ್ತು ಗ್ರಾಮ ಸಭೆಯಲ್ಲಿ ಹಲವಾರು ಏನು ಪ್ರತಿಭಾ ಪುರಸ್ಕಾರ ಇತಿಹಾಸದಲ್ಲಿ ಗ್ರಾಮ ಪಂಚಾಯತಿಗಳ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವು ಮಾಡಿರಲಿಲ್ಲ.
ಎಷ್ಟು ಮಕ್ಕಳು ಕೊಟ್ರಿ S L C, P U C
ನಾವು ಅಧ್ಯಕ್ಷರು ಹೇಳಿದ್ರು ಈ ಥರ ಪ್ರತಿಭಾ ಪುರಸ್ಕಾರ ಮಾಡೋಣ ಅರವತ್ತು ಪರ್ಸೆಂಟ್ ಮೇಲೆ ಇರೋರಿಗೆ ಸುಮಾರು ಒಂದು ನೂರಿಂದ ನೂರೈವತ್ತು ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೀವಿ.
ಎರಡು ಸೇರಿ?
ಐವತ್ತು ಜನ ದ್ವಿತೀಯ ಪಿ ಯು ಸಿಯಲ್ಲಿ ಮತ್ತು ನೂರು ಜನ ಎಸ್ ಎಲ್ ಸಿಯಲ್ಲಿ ಅರವತ್ತು ಪರ್ಸೆಂಟ್ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮಾತ್ರ. ಹಳ್ಳಿಗಳು ಯಾವ ರಜಾಕ್ಪಾಳ್ಯ, ಬುಡೇನ್ಸಾಪಾಳ್ಯ, ಬಾಗ್ಲೂರು ಕಾಲೋನಿ ಮತ್ತು ಬಾಗ್ಲೂರು ಮಾತ್ರ. ಒಳ್ಳೆಯ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಮ್ಮ ಗ್ರಾಮ ಸಭೆ ನಡೀತು. ಇದಕ್ಕೆ ನಮ್ಮ ಇಂಪಾರ್ಟೆಂಟ್ ಯಾರಂದರೆ ನಮ್ಮ ಗ್ರಾಮಸ್ಥರು ಮತ್ತು ಎಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಪಿ ಎಸ್ ಸಿ ಕಾರ್ಯಕರ್ತರು ಎಷ್ಟಿದ್ದಾರೆ ನಮ್ಮ ಬಾಗ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ ವಾಲಂಟಿಯರ್ಗೆ, ಅವ್ರಿಗೂ ಸಹ ಧನ್ಯವಾದಗಳು, ಗ್ರಾಮಸ್ಥರಿಗೂ ಧನ್ಯವಾದಗಳು. ಇವತ್ತು ಬಂದಂಥ ವಿದ್ಯಾರ್ಥಿಗಳಿಗೆ ಮುಂದಿನ ದಿವಸಗಳಲ್ಲಿ ಉತ್ತಮ ವ್ಯಕ್ತಿಯಾಗಿ, ಉತ್ತಮ ವ್ಯಕ್ತಿ, ಉತ್ತಮ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ನಾವು ಆಶಿಸ್ತೀವಿ.
ತಮ್ಮ ಹೆಸರು?